ಅಂದು ಅಮಾವಾಸ್ಯೆಯ ಗಾಢ ರಾತ್ರಿ. ಚಂದ್ರನಿಲ್ಲದೆ ಆಕಾಶ ಕತ್ತಲಿಂದ ಆವರಿಸಿದೆ. ನಕ್ಷತ್ರಗಳು ಮಾತ್ರ ಭಯದಿಂದ ಮಿನುಗುತ್ತಿವೆ. ಹಳ್ಳಿಯ ಎಲ್ಲ ಮನೆಗಳ ಬಾಗಿಲುಗಳು ಮುಚ್ಚಿವೆ. ಎಲ್ಲಿ ನೋಡಿದರೂ ನಿಶಬ್ದ. ನಾಯಿಗಳ ಕೂಗು, ವಿಚಿತ್ರವಾದ ಗಾಳಿಯ ಧ್ವನಿ. ಹಳ್ಳಿಗಳ ಮನೆಯಲ್ಲಿ ಉರಿಯುತ್ತಿರುವ ದೀಪಗಳು, ಅದರಿಂದ ಬರುವ ಬೆಳಕು ಮಾತ್ರ ಹಳ್ಳಿಯನ್ನ ಬೆಳಗುತ್ತಿತ್ತು. ಊರೆಲ್ಲ ನಿಶಬ್ದವಾಗಿತ್ತು.
ಆ ರಾತ್ರಿ ಪ್ರಕೃತಿಯು ಹೆದರಿ ಸುಮ್ಮನೆ ಕುಳಿತಿತ್ತು. ಅಷ್ಟು ಭಯಾನಕ ರಾತ್ರಿ ಅದಾಗಿತ್ತು.
ಈ ಅಮಾವಾಸ್ಯೆ ಇಷ್ಟು ಗಾಢವಾಗಿದ್ದರೂ ಸುಮನ್ ಮಾತ್ರ ಕಾಡಿಗೆ ಹೊರಟು ನಿಂತಿದ್ದಾನೆ.
ಇದು ಅಮಾವಾಸ್ಯೆಯ ರಾತ್ರಿ. ಅಮಾವಾಸ್ಯೆಯ ದಿನ ಆ ಕಾಡಿಗೆ ಯಾರೂ ಹೋಗುವುದಿಲ್ಲ. ಅಮಾವಾಸ್ಯೆಯ ದಿನ ಅಲ್ಲಿ ಭೂತಗಳು ಮನುಷ್ಯರನ್ನು ತಿನ್ನುತ್ತವೆ ಎಂದು ಸುದ್ದಿ ಊರಲ್ಲೆಲ್ಲ ಹರಡಿದೆ. ನೀನು ಈ ದಿನ ಹೋಗುವುದು ಬೇಡ.
ಸುಜಾತ, ನೀನೇನು ಹೆದರಬೇಡ. ನೀ ಅಂದುಕೊಂಡಂತೆ ಅಲ್ಲಿ ಯಾವ ಭೂತವೂ ಇಲ್ಲ. ಊರಿನ ಜನರು ಸುಮ್ಮನೆ ಹಾಗೆ ಭಯದ ಸುದ್ದಿಯನ್ನು ಹರಡಿಸ್ತಾರೆ.
ಸುಮನ್, ನನ್ನ ಮಾತು ಕೇಳು. ಇದೊಂದು ದಿನ ಬೇಡ. ಮೊದಲೇ ಅಮಾವಾಸ್ಯೆ ದಿನ, ಕತ್ತಲೆ
ಇಲ್ಲ ಸುಜಾತ, ನಾನು ಹೋಗಲೇಬೇಕು. ಬೆಳಿಗ್ಗೆ ಆಗುವಷ್ಟರಲ್ಲಿ ಕಟ್ಟಿಗೆ ಮಾರಾಟಕ್ಕೆ ಹೊರಡುವ ವೇಳೆಯಾಗುತ್ತದೆ.
ನೋಡು ಸುಮನ್, ಅದೇನಾದ್ರೂ ಆಗಲಿ, ಆದರೆ ಇವತ್ತೊಂದು ದಿನ ಮಾತ್ರವೇ ಅಲ್ಲವೇ? ನೀನು ನನ್ನ ಮಾತು ಏಕೆ ಕೇಳುತ್ತಿಲ್ಲ?
ಅಲ್ಲ ಸುಜಾತ, ನಿನಗೂ ಗೊತ್ತೇ ಇದೆಯಲ್ಲ, ನಾವು ದಿನಾಲೂ ಕಟ್ಟಿಗೆ ಮಾರಾಟ ಮಾಡದಿದ್ದರೆ ನಮ್ಮ ಜೀವನ ಒಂದು ಹೊತ್ತು ಊಟಕ್ಕೂ ಬಿರಿಯಾಗ್ತದೆ.
ಒಂದು ದಿನ ಗಂಜಿ ಕುಡಿದು ಬದುಕಿದರಾಯ್ತು. ದಯವಿಟ್ಟು ಹೇಳಿದ್ದು ಕೇಳಿ.
ಸುಜಾತ, ನೀನು ಏನು ಹೇಳಿದ್ರೂ ಕೇಳುವ ಪರಿಸ್ಥಿತಿಯಲ್ಲಿ ನಾನಿಲ್ಲ. ನಾನು ಕಾಡಿಗೆ ಹೋಗಲೇಬೇಕು.
ಸರಿ ನಿಲ್ಲಿ, ನಾನು ಬರುತ್ತೇನೆ. ಇಬ್ರೂ ಸೇರಿ ಹೋಗೋಣ.
ಅಯ್ಯೋ ಬೇಡ ಸುಜಾತ, ನೀನು ಮನೆಯಲ್ಲಿರು, ನಾನು ಹೊರಡ್ತೇನೆ. ಹುಷಾರು.
ಸುಜಾತಾಳಿಗೆ ತುಂಬಾ ಭಯವಾಗತೊಡಗಿತು. ಆದರೆ ಸುಮನ್ ಸುಜಾತಾಳ ಮಾತು ಕೇಳದೆ ಮನೆಯಿಂದ ಕಾಡಿಗೆ ಕಟ್ಟಿಗೆ ತರಲು ಹೊರಟ.
ಸುಮನ್ ಮನೆಯಿಂದ ಆಚೆ ಬಂದ ನಂತರ ಹಳ್ಳಿಯಲ್ಲಿ ಎಲ್ಲೆಲ್ಲಿ ನೋಡಿದರೂ ನಿಶಬ್ದ. ಸುಮನ್ ನಡೆಯುವ ಹೆಜ್ಜೆ ಸಪ್ಪಳ, ವಿಚಿತ್ರ ಧ್ವನಿಗಳು, ನಾಯಿಯ ಕೂಗು, ವಿಚಿತ್ರ ಗಾಳಿಯ ಆರ್ಭಟ. ಮೆಲ್ಲಗೆ ಸುಮನ್ನ ಮನಸ್ಸಿನಲ್ಲಿ ಭಯ ಶುರುವಾಯಿತು. ಆದರೆ ಸುಮನ್ ಹೆದರದೆ ಮುಂದೆ ಸಾಗಿದೆ. ಸುಮನ್ ಒಂದು ಕೈಯಲ್ಲಿ ಉರಿಯುವ ದೀಪ, ಇನ್ನೊಂದು ಕೈಯಲ್ಲಿ ಕೊಡಲಿ ಹಿಡಿದುಕೊಂಡು ಸಾಗತೊಡಗಿದ. ಸುಮನ್ನಿಗೆ ಕೂಡ ಆ ರಾತ್ರಿ ವಿಚಿತ್ರವೆನಿಸಿತು.
ಇದೇನು ವಿಚಿತ್ರವಾಗಿದೆಯಲ್ಲ! ನಾನು ದಿನಾಲೂ ಕಾಡಿಗೆ ಹೋಗುತ್ತೇನೆ. ಆದರೆ ಪ್ರತಿದಿನ ನನಗೆ ಈ ಅನುಭವ ಆಗಿಯೇ ಇಲ್ಲ. ಮಲ್ಲಜ್ಜ ಎಷ್ಟು ಹೊತ್ತಾದರೂ ಮನೆಯ ಅಂಗಳದಲ್ಲಿ ಕುಳಿತಿರುವವರು. ಆದರೆ ಇವತ್ತು ಇಷ್ಟೊತ್ತಿಗಾಗಲೇ ಬಾಗಿಲವನ್ನು ಮುಚ್ಚಿ ಒಳಗೆ ಅಡಗಿ ಕುಳಿತಿದ್ದಾರೆ. ನಮ್ಮ ಹಳ್ಳಿಯ ಜನ ದಿನ ಕಳೆದಂತೆ ತುಂಬ ಹೆದರತೊಡಗಿದರು. ಇದರಿಂದ ನಮ್ಮಂತವರು ಜೀವನ ನಡೆಸುವುದೇ ಕಷ್ಟವಾಗಿದೆ.
ಸುಮನ್ ಹೆಜ್ಜೆ ಹಾಕುತ್ತಾ ಕಾಡಿನ ಕಿಂತ ಮುಂಚೆ ಇರುವ ಚಹಾದ ಅಂಗಡಿಯ ಹತ್ತಿರ ಬಂದನು. ಅಲ್ಲಿ ಜಿಜಾಜಿ ಎಂದಿನಂತೆ ಚಹಾ ತಯಾರಿಸುತ್ತಿದ್ದರು. ರಾಮಯ್ಯ ಮತ್ತು ಸೋಮಯ್ಯ ಜಿಜಾಜಿಯನ್ನು ಮಾತನಾಡಿಸುತ್ತಾ ಅಂಗಡಿಯ ಮುಂದೆ ಕುಳಿತಿದ್ದರು.
ಜಿಜಾಜಿ, ನಮ್ಮ ಹಳ್ಳಿಯಲ್ಲಿ ಧೈರ್ಯವಂತರೆಂದರೆ ನೀವೇ ನೋಡಿ. ಅಮಾವಾಸ್ಯೆ ಬಂತೆಂದರೆ ಸಾಕು, ಹಳ್ಳಿಯ ಜನ ಸೂರ್ಯ ಮುಳುಗುವುದೊಳಗೆ ಕದ ಹಾಕಿ ಒಳಗೆ ಕುಳಿತು ಬಿಡುತ್ತಾರೆ. ನಮ್ಮ ಹಳ್ಳಿಯಲ್ಲಿ ಹೊರಗಡೆ ಏನೇ ಆಗುತ್ತಿದ್ದರೂ ಯಾರೂ ತಿರುಗಿಯೂ ನೋಡುವುದಿಲ್ಲ. ಅಂತಹ ಕಷ್ಟದಲ್ಲಿ ಆಗುವುದು ನಮ್ಮ ಈ ಜೀಜಾಜಿ ಒಬ್ಬರೇ.
ಓ ಸುಮನ್, ಬಾರಪ್ಪ. ಹೌದು, ಈ ಹೊತ್ತಿನಲ್ಲಿ ನೀನೆಲ್ಲಿ ಹೊರಟು ನಿಂತಿದ್ದೀಯಾ? ಈ ದಿನ ಅಮಾವಾಸ್ಯೆ ಅಲ್ಲವೇ? ನೀನೇಕೆ ಕೈಯಲ್ಲಿ ಕೊಡಲಿ ಹಿಡಿದಿದ್ದೀಯಾ?
ಅಯ್ಯೋ ಜಿಜಾಜಿ, ಇದೇನು ಇವತ್ತು ಹೀಗೆ ಕೇಳುತ್ತಿದ್ದೀರಿ? ದಿನಾಲು ನಾನು ನಿಮಗೆ ಭೇಟಿಯಾಗಿಯೇ ಕಾಡಿಗೆ ಹೊರಡುತ್ತೇನೆ ಅಲ್ಲವೇ? ಇವತ್ತು ಏಕೆ ಹೀಗೆ ಕೇಳಿದಿರಿ?
ಅಲ್ಲ ಸುಮನ್, ಜಿಜಾಜಿ ಹಾಗೆ ಕೇಳಿರುವುದು ನ್ಯಾಯವೇ ಹೌದು. ನೀನೇ ಹೇಳುತ್ತಿದ್ದೀಯಾ, ಈ ದಿನ ನಮ್ಮ ಹಳ್ಳಿಯ ಜನರೆಲ್ಲರೂ ಹೆದರುತ್ತಾ ಮನೆಯೊಳಗೆ ಕುಳಿತಿದ್ದಾರೆಂದು. ಆದರೆ ನೀನು ಅದು ಯಾರು ಹೋಗದ ಕಾಡಿಗೆ ಈ ದಿನ, ಅದು ಅಮಾವಾಸ್ಯೆ ದಿನ ಹೊರಟಿದ್ದೀಯಲ್ಲ.
ಅಯ್ಯೋ ರಾಮಯ್ಯ, ನಿಂದೊಳ್ಳೆ ಕಥೆ ಆಯ್ತಲ್ಲ. ನೀನೇನು ಕೇಳುತ್ತಿದ್ದೀಯಾ? ನಿನಗೂ ಗೊತ್ತೇ ಇದೆಯಲ್ಲ, ನಾನು ದಿನಾಲೂ ಕಟ್ಟಿಗೆ ಕಡೆಯಲೇಬೇಕು. ಇಲ್ಲದಿದ್ದರೆ ನಮ್ಮ ಜೀವನ ಸಾಗುವುದು ತುಂಬ ಕಠಿಣವಿದೆ.
ಅಲ್ಲ ಸುಮನ್, ಇದೊಂದು ದಿನ ನೀನು ಆ ಕಡೆ ಹೋಗುವುದು ಬೇಡ. ಆ ಕಡೆಯಿಂದ ವಿಚಿತ್ರ ಶಬ್ದಗಳು ಕೇಳಿಬರುತ್ತಿವೆ. ನೀನು ಮರಳಿ ಮನೆಗೆ ಹೋಗು.
ಇದೇನ್ ಹೇಳುತ್ತಿದ್ಯಾ ಸಂಗಯ್ಯ? ವಿಚಿತ್ರ ಶಬ್ದಗಳು ಇವತ್ತೇ ಏಕೆ ಕೇಳಿಬರುತ್ತಿವೆ ಗತ್ತೇ? ದಿನಾಲೂ ಈ ವೇಳೆಗೆ ನಮ್ಮ ಹಳ್ಳಿಯಲ್ಲಿ ಗದ್ದಲ ಶುರು ಇರುತ್ತಿತ್ತು. ಆದರೆ ಇವತ್ತು ಎಲ್ಲವೂ ಮೌನವಾಗಿದೆ. ಆದ್ದರಿಂದ ಕಾಡಿನ ಶಬ್ದ ಕೇಳಿಬರುತ್ತಿದೆ ಅಷ್ಟೇ.
ಅದೇನಾದ್ರೂ ಆಗ್ಲಿ, ನೀನಿವತ್ತು ಕಾಡಿಗೆ ಹೋಗ್ಬೇಡ.
ನಿಂದೊಳ್ಳೆ ಕಥೆ ಆಯ್ತು. ನೀವು ಇಲ್ಲಿಯೇ ನಿಂತರೆ ನನ್ನನ್ನು ಮುಂದಕ್ಕೆ ಹೋಗಲು ಬಿಡುವುದೇ ಇಲ್ಲ. ನಾನು ಹೊರಡ್ತೇನೆ.
ಸುಮನ್ ಯಾರ ಮಾತು ಕೇಳದೆ ಕಾಡಿನ ಕಡೆಗೆ ಹೊರಟ.
ನಡಿತಾ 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 ಸುಮನ್ ಕಾಡನ್ನು ಪ್ರವೇಶಿಸಿದ. ಕಾಡಿನ ಭೂತ ಪ್ರೇತಗಳು ಸುಮನ್ ಬರುವಿಗಾಗಿ ಕಾಯುತ್ತಿದ್ದಂತೆ ಭಾಸವಾಯಿತು.
ಓ ಸುಮನ್, ಬಂದೆಯಾ? ಬಾ, ನಾನು ನಿನಗಾಗಿಯೇ ಕಾಯುತ್ತಿದ್ದೆ. ಹ ಹ ಹ.
ಏನು, ನನಗಾಗಿ ಕಾಯುತ್ತಿದ್ದೀಯಾ? ಯಾರು ನೀನು? ನನ್ನ ಹಳ್ಳಿಯ ಜನರನ್ನು ಹೆದರಿಸಬಹುದು, ಆದರೆ ನನ್ನನ್ನು ಹೆದರಿಸಲು ಸಾಧ್ಯವಿಲ್ಲ. ನಿನ್ನ ಆಟ ನನ್ನ ಹತ್ತಿರ ನಡೆಯುವುದಿಲ್ಲ. ನಿನಗೆ ಅಷ್ಟು ಧೈರ್ಯವಿದ್ದರೆ ನನ್ನ ಮುಂದೆ ಬಂದು ನೋಡು.
ಮೆಲ್ಲಗೆ ಸುಮನ್ನ ಮುಂದೆ ಒಬ್ಬ ಹೆಣ್ಣು ಮಗಳು ಪ್ರತ್ಯಕ್ಷವಾದಳು. ಅವಳು ಸುಮನ್ ಹೆಂಡತಿ ಸುಜಾತ ಆಗಿದ್ದಳು.
ಓ ಸುಜಾತ, ನೀನು ಇಷ್ಟು ಭಯಾನಕ ರಾತ್ರಿಯಲ್ಲಿ ಕಾಡಿನಲ್ಲಿ ನೀನು ಒಬ್ಬಳೇ ಏನು ಮಾಡುತ್ತಿದ್ದೀಯಾ? ನಾನು ಹೇಳುತ್ತಿದ್ದೇನೆ, ನೀನು ಇವಾಗ ಮನೆಗೆ ಹೋಗು.
ಸುಜಾತ ಅಲುಗಾಡಲಿಲ್ಲ, ಸುಮ್ಮನೆ ನಿಂತಳು. ಮತ್ತೆ ಸುಮನ್ಗೆ ಶಬ್ದ ಕೇಳಿಬರುತ್ತಿತ್ತು. ಆದರೆ ಅದು ಸುಜಾತಾಳದ್ದಲ್ಲ, ಕಾಡಿನದ್ದು.
ನಾನು ಹೇಳುತ್ತಿದ್ದೇನೆ, ಮನೆಗೆ ಹೋಗು. ಈ ದಿನ ತುಂಬ ಭಯಾನಕ ರಾತ್ರಿ.
ಇದನ್ನು ಕೇಳಿ ಸುಮನ್ ಹೆದರಿ ಹಿಂದೆ ಸರಿದ. ನಂತರ ಸುಜಾತಾಳ ಆಕೃತಿ ಕ್ರಮೇಣ ಕ್ರಮೇಣ ಮಾಯವಾಯಿತು.
ಇದೇನು ಇದು? ಸುಜಾತ ಅಲ್ಲವಲ್ಲ. ಇರ್ಲಿ, ನಾನು ಕಾಡಿನಲ್ಲಿ ಮುಂದೆ ಸಾಗುತ್ತೇನೆ.
ಮುಂದೆ ಸಾಗುತ್ತಿದ್ದಂತೆ ಕಾಡಿನಲ್ಲಿ ಹೆದರಿಕೆಯ ಭಯಾನಕ ಶಬ್ದಗಳು ಕೇಳಿಬರುತ್ತಿದ್ದವು. ಆದರೂ ಅವನ್ನೆಲ್ಲ ಲೆಕ್ಕಿಸದೆ ಸುಮನ್ ಮುಂದೆ ಸಾಗಿದನು.
ಹೀಗೆ ಸುಮನ್ ಮುಂದೆ ಸಾಗುತ್ತಿರುವಾಗ ಅವನ ಹಿಂದೆಯಿಂದ ಯಾರೋ ಓಡಾಡಿದ ಹಾಗೆ ಶಬ್ದವಾಯಿತು.
ಸುಮನ್ ಹಿಂದೆ ತಿರುಗಿ ನಿಂತನು.
ಯಾರಲ್ಲಿ? ಯಾರದು? ಹೊರಗೆ ಬನ್ನಿ. ಅಯ್ಯೋ, ಯಾರದು ಅಂತ ಕೇಳ್ತಿದ್ದೀನಲ್ವಾ, ಬನ್ನಿ.
ನಂತರ ಮತ್ತೆ ಸುಮನ್ನ ಹಿಂದೆ ಭಯಾನಕ ಶಬ್ದವಾಯಿತು. ತಿರುಗಿ ನೋಡಿದ.
ಅಲ್ಲಿ ನೋಡಿದರೆ ರಾಮಯ್ಯ ಬಂದನು. ಅವನು ಚಹಾದ ಅಂಗಡಿಯಲ್ಲಿ ಕುಳಿತಿದ್ದನಲ್ಲ, ಅವನೇ ಈ ರಾಮಯ್ಯ.
ಅರೆ ರಾಮಯ್ಯ, ಇಷ್ಟು ಭಯಾನಕ ರಾತ್ರಿಯಲ್ಲಿ ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ?
ನಾನು ರಾಮಯ್ಯ ಅಲ್ಲ, ನಾನು ಈ ಕಾಡಿನ ಭೂತ. ನೀನು ಇಲ್ಲಿ ನಿಲ್ಲಬೇಡ, ಮನೆಗೆ ಹೋಗು, ಇಲ್ಲದಿದ್ದರೆ ನಿನ್ನನ್ನು ತಿಂದುಬಿಡುತ್ತೇನೆ.
ಇದನ್ನು ಕೇಳಿದ ಸುಮನ್ ಹೆದರಿ ಹಿಂದೆ ಸರಿದನು.
ರಾಮಯ್ಯನ ಆಕಾರದಲ್ಲಿದ್ದ ಭೂತ ಮತ್ತೆ ಬೇರೆ ಆಕಾರವನ್ನು ಪಡೆಯಿತು. ಇದನ್ನು ನೋಡಿದ ಸುಮನ್ಗೆ ತುಂಬಾ ಭಯವಾಯಿತು. ನಂತರ ಆ ಭೂತ ಸುಮನ್ನ ಆಕಾರವನ್ನೇ ಪಡೆಯಿತು ಮತ್ತು ಅದೇ ಹೀಗೆ ಕೇಳಿದ್ದು.
ಅರೆ, ನೀನು ಯಾರು ಸುಮನ್? ನಾನು ನನ್ನ ಆಕಾರದಲ್ಲಿರುವ ನೀನು ಯಾರು? ಈ ಕಾಡಿಗೆ ಏಕೆ ಬಂದೆ?
ಸುಮನ್ಗೆ ತುಂಬಾ ಭಯವಾಯಿತು. ತಕ್ಷಣವೇ ತನ್ನ ಕೈಯಲ್ಲಿದ್ದ ಲಾಟನನ್ನು ಭೂತದ ಮೇಲೆ ಎಸೆದ. ಬೆಂಕಿಗೆ ಹೆದರಿ ಭೂತವು ಮಾಯವಾಯಿತು. ಲಾಟನ್ ಒಡೆದು ಹೋಯಿತು.
ಅರೇ, ಇದೆಂಥ ವಿಚಿತ್ರ ಅನುಭವ! ನಾನು ಯಾರ ಮಾತು ಕೇಳ್ದೆ ಈ ಕಾಡನ್ನ ಪ್ರವೇಶಿಸಿದ್ರೆ, ಆದರೆ ಇಲ್ಲಿ ಒಂದಾದ್ಮೇಲೊಂದು ವಿಚಿತ್ರ ಘಟನೆಗಳು ನಡೀತಾನೇ ಇವೆ. ಈಗ ನನ್ನ ಹತ್ರ ಲಾಟನ್ ಕೂಡ ಇಲ್ಲ, ಕಾಲಲ್ಲಿ ಹಾವು ಬಂದರೆ ನೋಡಲ್ ಬೆಳಕಿಲ್ಲ. ಇದೇನಾಯ್ತು?
ಎಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡಬೇಕೆಂದು ಸುಮನ್ ಒಂದು ಮರದ ಕೆಳಗೆ ಕುಳಿತುಕೊಂಡನು. ಸುಜಾತ ಬಾಗಿಲ ಬಳಿ ನಿಂತು ಗಂಡನದೇ ದಾರಿ ಕಾಯುತ್ತಿದ್ದಳು. ಸುಜಾತಾಳ ಮನಸ್ಸಿಗೆ ಸಮಾಧಾನವೇ ಇರಲಿಲ್ಲ. ನಿಂತಲ್ಲಿಯೇ ಬಹಳ ಹೊತ್ತು ಕಾಲ ನಿಂತಳು.
ದೇವರೇ, ನನ್ನ ಗಂಡ ಇನ್ನೂ ಮರಳಿ ಬಂದಿಲ್ಲ. ನಾನು ಹೋಗಿ ನೋಡಬೇಕೆಂದರೆ ಮನೆಯಲ್ಲಿ ನಾಲ್ಕು ಮಕ್ಕಳು, ಅವರನ್ನು ಬಿಟ್ಟು ಹೇಗೆ ಹೋಗಲಿ?
ಸುಜಾತ ಮಲಗಿಕೊಂಡಳು. ಆದರೆ ನಿದ್ರೆ ಹತ್ತಲಿಲ್ಲ. ಮನೆಯಲ್ಲಿಯೇ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಯೋಚನೆ ಮಾಡುತ್ತಾ ಮನಸ್ಸಿಗೆ ಸಮಾಧಾನವಿಲ್ಲದೆ ಅಡ್ಡಾಡುತ್ತಿದ್ದಳು. ಮುಂಜಾನೆಯಾಯಿತು. ಆದರೂ ಹಾಡಿಗೆ ಹೋದ ಸುಮನ್ ಮರಳಲೇ ಇಲ್ಲ. ಸುಜಾತಾಳಿಗೆ ತುಂಬಾ ಭಯವಾಯಿತು. ಸುಜಾತಾಳು ಭಯದಿಂದ ನಸುಕಿನ ಮುಂಜಾನೆ ಹಳ್ಳಿಯ ಕಡೆ ನಡೆದಳು. ದೂರದಾರಿ ನಡೆದ ನಂತರ ಜೀಜಾಜಿಯ ಚಹಾದ ಅಂಗಡಿ ಬಂದಿತ್ತು.
ಸುಜಾತ, ಇಷ್ಟು ಮುಂಜಾನೆ ಇಷ್ಟು ಬೇಗನೆ ಈ ಕಡೆ ಬಂದಿದೆಯಲ್ಲ, ಏನಾಯ್ತು? ಏನಾದ್ರೂ ಸಮಸ್ಯೆ?
ಅಯ್ಯೋ ಜಿಜಾಜಿ, ಸುಮನ್ ರಾತ್ರಿ ಕಾಡಿಗೆ ಹೋದವನು ಇಷ್ಟು ಹೊತ್ತಾದರೂ ಮರಳಲೇ ಇಲ್ಲ.
ಹೌದಾ ಸುಜಾತ, ನಾವು ನಿನ್ನೆ ಎಷ್ಟು ಒತ್ತಾಯ ಮಾಡಿದ್ರೂ ಅವನು ಕೇಳಲೇ ಇಲ್ಲ. ನಮ್ಮ ಮಾತನ್ನು ಮೀರಿ ಕಾಡಿಗೆ ಹೋಗಿದ್ದಾನೆ.
ಹೌದು ರಾಮಯ್ಯನವರೇ, ನಾನು ಕೂಡ ಎಷ್ಟೇ ಒತ್ತಾಯ ಮಾಡಿದೆ, ಇದೊಂದು ದಿನ ಹೋಗ್ಬೇಡಿ ಎಂದೆ. ಆದರೆ ಅವರು ನನ್ನ ಮಾತನ್ನು ಕೂಡ ಕೇಳಲಿಲ್ಲ. ನನಗೆ ತುಂಬ ಭಯವಾಗುತ್ತಿದೆ.
ನೀನೇನು ಹೆದರಬೇಡಮ್ಮ. ಬನ್ನಿ, ಎಲ್ಲರೂ ಸೇರಿ ಕಾಡಿನಲ್ಲಿ ಹೋಗಿ ನೋಡೋಣ.
ರಾಮಯ್ಯ ಮತ್ತು ಸೋಮಯ್ಯ, ಜಿಜಾಜಿ ಮತ್ತೆ ಸುಜಾತ ಎಲ್ಲರೂ ಸೇರಿ ಕಾಡಿನ ಕಡೆ ಹೆಜ್ಜೆ ಹಾಕಿದರು. ಸ್ವಲ್ಪ ದೂರ ನಡೆದ ನಂತರ ಒಬ್ಬ ಕಟ್ಟಿಗೆ ಕಡಿಯುವ ಮನುಷ್ಯನನ್ನು ನೋಡಿದರು.
ಅಯ್ಯ, ಇಲ್ಲಿ ಒಬ್ಬ ಕೊಡಲಿ ಹಿಡಿದ ಮನುಷ್ಯನನ್ನು ಎಲ್ಲಿಯಾದರೂ ನೋಡಿದ್ದೀರಾ? ಇನ್ನೊಂದು ಕೈಯಲ್ಲಿ ಒಂದು ಲ್ಯಾಟಿನ್ ಕೂಡ ಇದೆ.
ಹೌದು, ನೀವು ಹೇಳುತ್ತಿರುವ ಮನುಷ್ಯನನ್ನು ನಾನು ನೋಡಿದ್ದೇನೆ. ಮುಂದೆ ಹೋಗಿ ಅಲ್ಲಿ ಒಂದು ಮರದ ಕೆಳಗೆ ಮಲಗಿದ್ದಾನೆ. ಆದರೆ ಅವನ ಕೈಯಲ್ಲಿ ಯಾವ ಲಾಟನ್ ಕೂಡ ಇಲ್ಲ.
ಎಲ್ಲರೂ ಮುಂದೆ ಸಾಗಿದರು. ಸ್ವಲ್ಪ ದೂರದ ನಂತರ ಸುಮನ್ ಒಂದು ಮರದ ಕೆಳಗೆ ಮಲಗಿದ್ದನು.
ಸುಮನ್, ಸುಮನ್, ಮೇಲೇಳು, ಎದ್ದೇಳು.
ಸುಮನ್ ಮೆಲ್ಲಗೆ ಕಣ್ಣು ತೆಗೆದು ನೋಡಿದನು. ಬೆಳಕು ಹರಿದಿತ್ತು. ಕಣ್ಣು ಮುಂದೆ ನಾಲ್ಕು ಜನ ನಿಂತಿದ್ದರು.
ಅರೆ, ನೀವೇನು ಇಲ್ಲಿ ಇಷ್ಟು ಮುಂಜಾನೆ? ಏನಾದ್ರೂ ಸಮಸ್ಯೆಯಾಗಿದೆ?
ಸುಮನ್, ನೀನು ರಾತ್ರಿ ಬೇಗನೆ ಬರುತ್ತೇನೆ ಎಂದು ಹೇಳಿ ಹೋದವನು ಇಷ್ಟು ಹೊತ್ತಾದರೂ ಮರಳಿ ಬರಲಿಲ್ಲವಲ್ಲ. ನನಗೆ ತುಂಬಾ ಭಯವಾಯಿತು. ಆದ್ದರಿಂದ ನಿನ್ನನ್ನು ಹುಡುಕಿಕೊಂಡು ನಾನು ಕಾಡಿನ ಕಡೆ ಬಂದೆ. ಅಷ್ಟರೊಳಗೆ ಜಿಜಾಜಿ, ರಾಮಯ್ಯ, ಸೋಮಯ್ಯನವರು ನನಗೆ ಸಹಾಯವಾಗಿ ನಿಮ್ಮನ್ನು ಹುಡುಕಿಕೊಂಡು ಬಂದರು.
ಇದೇನು ಹೇಳುತ್ತಿದ್ದೀರಿ ಸುಮನ್? ನೀನು ರಾತ್ರಿ ಕಾಡಿನಲ್ಲಿ ಬಂದಿದ್ದೀಯಾ? ಹಾಗೆ ರಾಮಯ್ಯ ಕೂಡ ಬಂದಿದ್ದ.
ನೀವೇನು ಹೇಳುತ್ತಿದ್ದೀರಿ? ನಾನು ನಿಮ್ಮ ದಾರಿ ಕಾಯ್ದುಕೊಂಡು ಮನೆಯಲ್ಲಿಯೇ ಕುಳಿತಿದ್ದೆ. ನಾನು ಕಾಡಿಗೆ ಬಂದಿಲ್ಲ.
ಓ, ಹೌದಾ? ಹಾಗಾದರೆ ನಿಮ್ಮ ಮಾತು ನಿಜ. ಈ ಕಾಡಿನಲ್ಲಿ ಭೂತಗಳಿವೆ. ನಿನ್ನೆ ರಾತ್ರಿ ನಾನು ಮನೆಯಿಂದ ಕಾಡಿಗೆ ಪ್ರವೇಶಿಸಿದ ನಂತರ ಮೊದಲು ನಿನ್ನ ಆಕಾರದಲ್ಲಿ ಭೂತವು ಪ್ರತ್ಯಕ್ಷವಾಗಿ, ನಂತರ ರಾಮಯ್ಯನವರ ಆಕಾರದಲ್ಲಿ, ಅದಾದ ನಂತರ ವಿಚಿತ್ರ ಭೂತದ ರೀತಿ ಪ್ರತ್ಯಕ್ಷವಾಯಿತು. ನಿಮ್ಮ ಮಾತು ನಿಜ.
ಮೊದಲು ಇಲ್ಲಿಂದ ಹೊರಡೋಣ ಬನ್ನಿ.
ಎಲ್ಲರೂ ಸೇರಿ ಅಲ್ಲಿಂದ ಹಳ್ಳಿಯ ಕಡೆ ಹೆಜ್ಜೆ ಹಾಕಿದರು.